Hi, hello friends, good morning ಎಲ್ರಿಗೂ. ನನ್ನ ಚಾನಲ್ಗೆ ಸ್ವಾಗತ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ತಿಂಡಿಗೆ ಪಲಾವ್ ಮಾಡ್ತಾ ಇದ್ದೀನಿ. ಹಾಗೆಯೇ ಪಲಾವ್ ಜೊತೆಗೆ ಮೊಸರು ಬಜ್ಜಿ ಮಾಡು ಅಂತಂದರು ನಮ್ಮ ಮನೆಯವರು. ಹಾಗಾಗಿ ಮೊಸರು ಬಜ್ಜಿ ಮಾಡೋದಕ್ಕೆ ಅಂತ ಸೌತೆಕಾಯಿ, ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಮೊಸರು ಪ್ಯಾಕೆಟ್ನ ತರೋದಕ್ಕೆ ಅಂತ ಕಳಿಸಿದ್ದೆ. ಮೊಸರು ಪ್ಯಾಕೆಟ್ನ ತೊಗೊಬಂದರು. ಫ್ರಿಡ್ಜ್ನಲ್ಲಿಟ್ಟಿದ್ದ ಹಾಗೆ ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ಹಾಗಾಗಿ ತುಂಬಾ ಕೋಲ್ಡ್ ಆಗಿತ್ತು. ಹಾಗಾಗಿ ನಾನು ಏನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಬಿಸಿ ನೀರಲ್ಲಿ ಮೊಸರನ್ನು ಹಾಕ್ತಾ ಇದ್ದೀನಿ. ತುಂಬ ಕೋಲ್ಡ್ ಆಗಿದೆ. ಸೌತೆಕಾಯಿ ಕೂಡ ನಾನು ಫ್ರಿಡ್ಜ್ನಿಂದ ಡೈರೆಕ್ಟಾಗಿ ತೆಗೆದು ಕಟ್ ಮಾಡಿದ್ದೀನಿ. ಹಾಗಾಗಿ ಅದು ಕೂಡ ಕೋಲ್ಡ್ ಆಗೈತೆ. ಹಾಗಾಗಿ ಮೊಸರನ್ನು ಸ್ವಲ್ಪ ಬಿಸಿ ನೀರಲ್ಲಿ ಲೈಟಾಗಿ ಸ್ವಲ್ಪ ಅದು ಕೋಲ್ಡ್ ಹೋಗೋವರೆಗೂ ಮಾತ್ರ ಲೈಟಾಗಿ ಬಿಸಿ ಮಾಡ್ತಾ ಇದ್ದೀನಿ. ಅದರೊಳಗೆ ಬಿಡ್ತಾ ಇಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಗ್ಚಾಕ್ತಾ ಇದ್ದೀನಿ, ಅದು ಕೋಲ್ಡ್ ಹೋಗಲಿ ಅಂತ. ತುಂಬ ಕೋಲ್ಡ್ ಇದ್ದರೆ ತಿನ್ನೋದಕ್ಕಾಗಲ್ವಲ್ಲ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ.
ಅಯ್ಯ, ಎಷ್ಟೊತ್ತಿಗೆ ಎದ್ದಣ್ಣದು? ಹ್ಞೂ, ಈಗ ಎದ್ದ? ಎದ್ದಾಗ ಏನು ಹೇಳಬೇಕು? ಹ್ಞೂ, ಎದ್ದಾಗ ಏನು ಹೇಳ್ಬೇಕವ್ವ ಚಿನ್ನಮ್ಮ?
Good morning.
Good, ಜೋರಾಗಿ ಹೇಳು.
Good morning.
Good morning. ದಿಂಬ ಕಡೆ ಇದ್ದಾವೆ, ನೀನು ಆ ಕಡೆ ಇದೆಯಾ? ಹ್ಞೂ.
ದಿಂಬ ಕಡೆ ಇದ್ದಾವೆ.
ಹ್ಞೂ, ದಿಂಬ ಕಡೆ ಇದ್ದಾವೆ, ನೀನು ಈ ಕಡೆ ಇದೆಯಾ? ಹ್ಞೂ, ಟೈಮ್ ಎಷ್ಟಾಯ್ತು ಗೊತ್ತಾ? ಎಷ್ಟಾಯ್ತು ಹೇಳು ಟೈಮು? 8 ಗಂಟೆ. ಇವಾಗಲೇ ಎದ್ದೇಳೋದು? ಹ್ಞೂ, ಬಾ, ಬಲ್ತೆ ಕಡಿಕೆದ ಎದ್ದೇಳಲ್ಲ. ಬರವ. ಹ್ಞೂ, ಎತ್ಕೋಬೇಕಾ? ಎದ್ದ, ಈ ಕಡೆಗೆ ತಿರ್ಗೆದ, ಎದ, ಎತ್ಕೊಂತೀನಿ ಆಮೇಲೆ. ಹ್ಞೂ, ಈ ಕಡೆಗೆ ತಿರ್ಗಿ ಎದ್ದ ಆಮೇಕೆ ಅಲ್ಲಿ ಫೋಟೋ ಕೈ ಮುಗಿ ಜಿಜ್ಜಿ ಫೋಟೋಕ್ಕೆ ಇತ್ತಿಯಲ್ಲ. ಹಿಂಗೆ ತಿರ್ಗ್ಯದ, ಈ ಕಡೆ ತಿರ್ಗು, ಈ ಕಡೆ ತಿರ್ಗ್ಯದ. ನಂಗೆ ಹೊಚ್ಚ ತೊಡ್ ಬರ್ತಾ ಇದೆ. ನೀನು ಹುಡುಗಿನ? ಹಾಂ, ಹುಡ್ಗಿನೇನಾ ನೀನು? ಒಂದು ಕೈಗೆ ಮಾತ್ರ.
ನಂಗೆ ಕಾಲಿಗೆ ಗೊತ್ತು.
ಕಾಲಿಗೆಲ್ಲ ಹಚ್ಕೋಬಾರ್ದು, ಮಿಸ್ ಬೈತಾರೆ.
ಯಾಕೆ?
ನಿನ್ನ ಹುಡುಗಿನ ಅವತ್ತೇ ನೀನು ಮೆಹಂದಿ ಹಚ್ಕೊಂಡಿದ್ದಲ್ಲ, ಅವತ್ತೇ ಕೇಳಿದ್ರು ತಾನೆ ನಿನ್ನ ಹುಡುಗಿ ಥರ ಹಚ್ಕೊಂಡಿದ್ಯಲ್ಲ ಮೆಹಂದಿ ಎಲ್ಲ ಅಂತ. ಹ್ಞೂ, ಸಾಕು, ತೋರ್ಸಲ್ಲಿ, ಹತ್ರದಲ್ಲಿ ತೋರಿಸು ಅಲ್ಲಿ.
ಒಂದೇ ಕಾಲಿಗೆ ಹಚ್ಚು.
ಒಂದು ಕಾಲಿಗೆ ಹಚ್ಕೋಬಾರ್ದು, ಚೆನ್ನಾಗಿ ಕಾಣಲ್ಲ. ಕಾಲಿಗೆ ಬೇಡ, ಮಿಸ್ ಬೈತಾರೆ.
ನಿಂಗೆ ಹಚ್ಚಿ ತಂದ್ಕೊಡು.
ನಾನು ಹಚ್ಕೊತೀನಿ.
ನಿಂಗೆ ಚೆನ್ನಾಗಿ ಹಚ್ಚಿ ತಂದ್ಕೊಡು.
ಬೇಡ ಬೇಡ.
ಹಾಂ, ನಾನು ಚೆನ್ನಾಗಿ ಹಚ್ಚುತ್ತೀನಿ ಎರಡು ಕೈಗೆ.
ನಾನು ಒಂದೇ ಕೈಗೆ ಹಚ್ಕೊಳೋದು.
ಕಾಲಿಗೆ?
ಕಾಲಿಗೆ.
ನಾನು ಹಚ್ಚುತ್ತೀನಿ ಅಮ್ಮ.
ಬಟ್ಟೆ ಎಲ್ಲ ಎಳ್ದಾಡ್ಬಾರ್ದಂಗೆ, ಸುಮ್ಮನಿರು.
ಅಮ್ಮನೇ, ನನಗೆ ಹಚ್ಚಕ್ಕೆ ಖಾಲಿ ಅಮ್ಮ.
ಕಾಲಿಗೆ ಹಚ್ಕೊಂತಾರಲ್ಲ ದಕ್ಷ ನೀನು. ಹ್ಞೂ.
ಹಾಂ.
ಹ್ಞೂ.
ದೋಸೆ.
ಲೈಟ್ ಕಲರ್ ಐತೆ.
ಇದು?
ಅದು ಲೈಟ್ ಕಲರ್.
ಅಮ್ಮ, ನಿನ್ನ ಕಾಲಿಗೆ ಹಚ್ಚುತ್ತೀನಿ ಕೊಡು.
ನಾನು ಹಚ್ಕೋತೀನಿ ಕೊಡು.
ನಾನು ನಾನು
ಬೇಡ, ನಿಂಗೆ ಬರೋಲ್ಲ ಬಿಡು, ಬಿಡವ. ಇದೊಂದು ಕಚ್ಚು, ನೋಡ್ತೀನಿ ಹೆಂಗೆ ಹಚ್ತೀಯ ಅಂತ.
ಇದು ಕೈ.
ಇದು ಕಚ್ಚು. ಹ್ಞೂ, ಸಾಕು ಸಾಕು ಸಾಕು. ಅಯ್ಯೋ ಅಯ್ಯೋ ಅಯ್ಯೋ, ಹಚ್ಚದ. ನೀನು ದೊಡ್ಡನಾಗ್ತೀಯಲ್ಲ, ಅವಾಗ ಹಚ್ಚೋದು. ಈಗಿನ್ನೂ ಸಣ್ಣನಲ್ವ ನೀನು?
ಈ ಕಾಲಿಗೆ ಹಚ್ಚುತ್ತೀನಿ.
ಬೇಡ.
ಈ ಕಾಲಿಗೆ ಹಚ್ಚು.
ಅದಕ್ಕೂ ಬೇಡ, ಇದು ಕಚ್ಚಿದ್ದಲ್ಲ ಸಾಕು.
ಎರಡು ಕಾಲಿಗೆ ಹಚ್ಚುತ್ತೆ, ಎರಡು ಕಾಲಿಗೆ ಹಚ್ಕೊಂತಿ.
ಹ್ಞೂ.
ಹಾಂ, ನಂಗೆ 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 ಆಯ್ತು ಕಣಮ್ಮ, ನಾನು ಹಚ್ಕೊಂಡಿದ್ದು.
ಕಾಲಿಗೆ ಹಚ್ಕೋಬಾರ್ದು, ಏನು ಹೇಳ್ತಿರೋದು ಹೇಳು? ಹ್ಞೂ.
ಅಮ್ಮ, ನಾನು ಒಂದೇ ಒಂದು ಸಲ.
ಮಿಸ್ಸಿಗೆ ಹೇಳ್ತೀನಿ ತಡಿ.
ಅಮ್ಮ, ಒಂದೇ ಒಂದು.
ಇದಕ್ಕೆ ಮಾತ್ರ.
ಯಾಕೆ ಅದಕ್ಕೆ?
ಇದಕ್ಕೆ.
ಹ್ಞೂ.
ಹ್ಞೂ, ಸಾಕು. ಕಾಲಿಗೆಲ್ಲ ಬಳಿತೀಯ ಪೂರ್ತಿ. ಅಥು ನೋಡಿ, ಇಲ್ಲೆಲ್ಲ ಹಚ್ತಾರ?
ಹ್ಞೂ. ಹಾಂ. ನನಗೆ ಹಚ್ಚುತ್ತೀನಿ.
ಏನೋ ಕರ್ರು ಕಟ್ಕೊಂಡು ಬನ್ನಿ. ಇಲ್ಲಿ ನೋಡು, ಇಲ್ಲಿ ಕರ್ರು ಕಟ್ಟಿ ಇಲ್ಲಿ. ಹ್ಞೂ ಅಮ್ಮ.
ನಮ್ಮ.
ನನಗೆ ಹಚ್ಚಮ್ಮ.
ಬೇಡ, ಮಿಸ್ ಬೈತಾರೆ.
ಕೊಡಿ.
ಹುಡುಗಿರ್ ಮಾತ್ರ ಹಚ್ಕೋಬೇಕು. ನೀನು ಹುಡುಗಿನ? ಹ್ಞೂ, ಹುಡುಗಿನ ನೀನು?
ಹ್ಞೂ.
ಹುಡುಗಿನ? ಥು. ಗಂಡು ಗಲಿ.
ಹ್ಞೂ.
ಗಂಡು ಗಲಿ. ಬೇಗ ಯಾರು ಶಿಶ್ವರಕ್ಕೆ ಹೋಗ್ಬೇಕು?
ನೀನು.
ಹಾಂ?
ನೀನು.
ನಾನು ಹೋಗ್ಬೇಕಾ? ನೀನೇನು ಮಾಡ್ತೀಯಾ?
ನಾನೆಲ್ಲ ಕೆಲಸ ಮಾಡ್ತೀನಿ.
ಎಲ್ಲ ಕೆಲಸ ಮಾಡ್ಕೊಂತೀಯಾ? ಓ, ಆ ಆ ಯಾರು ಕಲಿಬೇಕು?
ನೀನು.
ನಾನು ಕಲಿಬೇಕಾ? ನೀನು?
ನಾನು ಕೆಲಸ.
ನೀನು ಕೆಲಸ ಮಾಡೋದು? ಓ, ನೋಡಿ, ಅವನು ಮನೇಲೆಲ್ಲ ಕೆಲಸ ಮಾಡ್ಕೊಂಡಿರ್ತಾನಂತೆ, ನಾನು ಶಿಶ್ವರಕ್ಕೆ ಹೋಗಿ ಆ ಆ ಕಲಿಬೇಕಂತೆ. ಏನ? ಹ್ಞೂ, ನೀನು ಹೋಗ್ಬೇಕು. ಅಂಗಿ ಮೇಲೆಲ್ಲ ಇಡಿಸ್ಕೊಂತ ಇದೆಯಲ್ಲ ಪೇಸ್ಟಾ? ಹ್ಞೂ, ಬಾ, ತೊಳಿತೀನಿ ಬಾ, ಟೈಮ್ ಆಯಿತು ಬಾ.
ದಕ್ಷನ ಅಂಗನವಾಡಿ ಕಳಿಸ್ ಬಂದಿದ್ದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಅಡುಗೆ ಕೆಲಸ ಬಾಕಿ ಐತೆ. ಅಷ್ಟೊತ್ತಿಗೆ ಸ್ನಾನನೂ ಮಾಡಿಕೊಂಡು ಇವಾಗ ದೇವ್ರಿಗೆ ದೀಪ ಹಚ್ಬಿಟ್ಟು ಊದ್ಗಡ್ಡಿ ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ನಮ್ಮತ್ತೆ ಇಲ್ಲೇ ಹೊಲದತ್ರ ಸೊಪ್ಪನ್ನು ಕುಯ್ಕೊ ಬಂದಿಟ್ಟಿದ್ರು. ಅದನ್ನು ಇವಾಗ ಸಾಂಬಾರು ಮಾಡೋದಕ್ಕೆ ಅಂತ ಒಂದು ಬಾಣಲಿಗೆ ನೀರು ಹಾಕ್ಬಿಟ್ಟು ಸೊಪ್ಪನ್ನ ನೆನೆ ಹಾಕ್ತಾ ಇದ್ದೀನಿ. ಯಾಕೆಂತಂದರೆ ಅದರಲ್ಲಿ ಮಣ್ಣು ಏನಾದರೂ ಇದ್ದರೆ ಸ್ವಲ್ಪ ಹೊತ್ತು ನೆನ್ಕೊಂಡ್ರೆ ಆಮೇಲೆ ಆರಾಮಾಗಿ ಒಂದೇ ಸಲಕ್ಕೆ ತೊಳೆದ್ಬಿಟ್ಟು ಆಮೇಲೆ ಸಾಂಬಾರು ಮಾಡ್ಬೋದು ಅಂತ ಇವಾಗ ನೀರಿಗೆ ಹಾಕಿ ನೆನೆ ಹಾಕಿ ಇಡ್ತಾ ಇದ್ದೀನಿ. ಈ ವರ್ಷವಂತೂ ಸೊಪ್ಪಿನ ಸಾಂಬಾರಲ್ಲಿ ನಾವು ತುಂಬ ಸೊಪ್ಪಿನ ಸಾರಲ್ಲಿ ಊಟ ಮಾಡಿದ್ದೀವಿ. ಸೊಪ್ಪಿನ ಸಾಂಬಾರು ಕೂಡ ಅಷ್ಟೇ ಚೆನ್ನಾಗ್ತಾ ಇದೆ. ಹಾಗಾಗಿ ವಾರಕ್ಕೆ 2 ಸಲನಾದರೂ ಮಾಡ್ತಾ ಇರ್ತೀನಿ.
ಬಿದ್ಯಾ?
ನಮ್ಮ ದಕ್ಷ ಮುಂದೆ ಓಡೋಗ್ಬಿಟ್ಟ. ಇವನು ದಕ್ಷನ ಕ್ಲೋಸ್ ಫ್ರೆಂಡ್ ಆಗಿದ್ದಾನೆ ಇವಾಗ, ಚಿರಂತ್ ಅಂತ. ಅವನು ಇವನು ಜೊತೆಯಲ್ಲೇ ಬರ್ತಾರೆ. ಇವನು ಬಂದು ನಮ್ಮ ಮನೆಯಲ್ಲಿ ಸ್ವಲ್ಪ ಹೊತ್ತಿದ್ದು ಆಟ ಆಡಿ ಆಮೇಲೆ ಹೋಗ್ತಾನೆ.
ಚಿಲ್ಕ ಸೌಂಡ್ ಮಾಡಬಾರ್ದು. ಹೇಳ, ಬ್ಯಾಗ್ ಇಟ್ಕೊಳ.
ನಮ್ಮನೆಗೆ ಬರ್ತೀಯಾ?
ಬಾ.
ಬರ್ತೀಯಾ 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 ಬರ್ತೀಯಾ? ಅಯ್ಯಪ್ಪ.
ಏನೇನು ಹೇಳ್ಕೊಟ್ರ ಮಿಸ್ಸು?
I.
ಆಮೇಲೆ?
ಹ್ಞೂ, ರು ABCD ಹೇಳ್ಕೊಡ್ತಿದ್ರು ಉದ್ದ ಕೂರಿಸಿ ಲೈನಕ್ಕೆ ನಿಮ್ಮನ್ನೆಲ್ಲ, ಲೈನಕ್ಕೆ ನಿಮ್ಮನ್ನೆಲ್ಲ ಲೈನಾಗಿ ಕೂರಿಸಿ ABCD ಹೇಳ್ಕೊಡ್ತಿದ್ದಿದ್ದು ಯಾರು? ಹ್ಞೂ, ಯಾರು ಹೇಳೋರು? ಯಾರವರು? ಯಾರು ABCD ಹೇಳ್ಕೊಟ್ಟಿದ್ದು? ಆ? ಯುಕ್ತರಕ್ಕನ? ಯುಕ್ತರಕ್ಕ ಬಂದಿದ್ಲಾ?
ಅಮ್ಮ, ತೋರ್ಸು
ಹ್ಞೂ, ಮಿಸ್ಸು ಫೋಟೋ ಹಾಕಿದ್ರು, ಅದಕ್ಕೆ ಕೇಳಿದೆ.
ತೋರ್ಸು.
ಅಷ್ಟು ತಿಂತೀಯಾ? ಅಷ್ಟು ಬೇಡ, ನಿಂಗೆ ತಕ್ಕೊಡ್ತೀನಿ ತಡಿ, ಮೆತ್ತಗಿರವ ಇದು. ನೇರಳೆಹಣ್ಣು ನೋಡಿ ಫ್ರೆಂಡ್ಸ್, ದಕ್ಷ ತಿಂತ ಕೂತಿದ್ದಾನೆ. ಹೆಂಗಿದವ ನೇರಳೆಹಣ್ಣು?
ಸೂಪರ್.
ಸೂಪರ್. ಬಾಯನ್ನೆಲ್ಲ ಮಾಡ್ಕೊಂಡು.
ಚಿಪ್ಪಿನ.
ಯಾರು ತಂದಿದ್ದು? ಯಾರು ತಂದಿದ್ದು?
ತಾತ.
ತಾತ.